ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ.
ನುಡಿ ಬೆಳಗು, ಬದುಕಿನ ಲಯ ಅರಿಯಲಾಗದೆ. ಎಂಜಿನಿಯರಿಂಗ್ ಮುಗಿಸಿದ ತಕ್ಷಣ ಕೆಲಸ ಸಿಕ್ಕಿತು. ಊಹಿಸದಷ್ಟು ಸಂಬಳ ಕಂಡಿತು. ಬಾಲ್ಯದಿಂದ ಹುದುಗಿಸಿಕೊಂಡ ಆಸೆಗಳು ಭುಗಿಲೆದ್ದವು. ಖರೀದಿ, ಮೋಜು, ಪ್ರವಾಸ, ಕಾರು, ತಿರುಗಾಟ, ಪಟ್ಟಿ ಬೆಳೆಯುತ್ತಾ ಹೋಯಿತು. ಈತ ತನ್ನ ನಿತ್ಯ ಹೊಗಳುವ ಗೆಳೆಯರ ಗುಂಪು ಹಿಗ್ಗಿಸಿಕೊಂಡ. ಜೀವನ ಪರಮ ಸುಖ ಎನಿಸಿತು. ರಾತ್ರಿ ದುಡಿದು ಹಗಲು ಮಲಗುವ ಕೆಲಸ ನಿಧಾನಕ್ಕೆ ನೀರಸವಾಗತೊಡಗಿತು. ಮೊದಲು ಸುಖವೆನಿಸಿದ ಹವಾ ನಿಯಂತ್ರಿತ ಚಂದದ ಕಚೇರಿ ಉಸಿರುಗಟ್ಟುತ್ತಿತ್ತು. ಕೆಲಸದ ಒತ್ತಡ, ಮೇಲಿನವರ ಕಿರಿಕಿರಿ, ಹಗಲು ರಾತ್ರಿಗಳ ವ್ಯತ್ಯಾಸ ತಿಳಿಯದ ಸ್ಥಿತಿ ಜಿಗುಪ್ಸೆ ಎನಿಸಿತೊಡಗಿತು. ಚಿಕ್ಕ ವಯಸ್ಸಿನಲ್ಲೇ ಆರೋಗ್ಯದಲ್ಲಿ ಬಿರುಕು ಕಾಣಿಸಿಕೊಂಡವು. ಕೆಲವರು ಬೇಗ ಮದುವೆಯಾದರೆ ಎಲ್ಲ ಸರಿ ಹೋಗುತ್ತದೆ ಎಂದು ಪುಕ್ಕಟೆ ಸಲಹೆ ಕೊಟ್ಟರು. ತನ್ನಂತೆಯೇ IT ಕಂಪನಿಯಲ್ಲಿ ದುಡಿಯುತ್ತಿದ್ದ ಹುಡುಗಿಯ ಮಾತಾಡಿಸಿದ. ಪರಿಚಯ ಸ್ನೇಹಕ್ಕೆ, ನಂತರ ಪ್ರೇಮಕ್ಕೆ, ಮುಂದೆ ಮದುವೆಯ ದಿನಾಂಕಕ್ಕೆ ಬಂದಿತು. ಮನೆಯ ಎರಡೂ ಬದಿಯಲ್ಲೂ ವಿರೋಧ ಹೊಗೆಯಾಡಿತು. ಜಾತಿ, ಅಂತಸ್ತು, ಭಾಷೆ, ರಾಜ್ಯಗಳು ಅಡ್ಡಿ ಬಂದವು. ಮುನಿಸಿಕೊಂಡವರ ಜೊತೆ ಮಾತಾಡಿ ಒಪ್ಪಿಸಿ ಬದುಕಲ್ಲಿ ಮುಂದೆ ಏನೇ ಆದರೂ ನಾವಿಬ್ಬರೇ ಹೊಣೆ ಎಂದು ಹೇಳಿ ಒಂದಾದರು. ಮುಂದಿನ ವರ್ಷದಲ್ಲೇ ಕಂದನ ಪಡೆದರು. ಇಬ್ಬರು ಕೆಲಸಕ್ಕೆ ಹೊರಗೆ ಹೋಗುವ ಕಾರಣ ಮನೆಯ ಜವಾಬ್ದಾರಿ ಹಂಚಿಕೆಯಾಗಬೇಕಿತ್ತು. ಹೆಂಡತಿಯೂ ತಾಯಿಯೂ ಆದವಳು ಹೆಚ್ಚು ಒತ್ತಡದಲ್ಲಿದ್ದಳು. ಇವನು ಯಥಾಪ್ರಕಾರ ಮೊದಲಿನ ಐಷಾರಾಮಿ ಸೋಂಬೇರಿ, ಮನೆಯಾಚೆ ಕಾಲ ಕಳೆಯುವ ಗೆಳೆಯರ ಸೇರಿದ. ನಶೆಯಲ್ಲಿರುವುದು ಗಂಡಾದ ತನ್ನ ಹಕ್ಕೆಂದು ನಿರ್ಣಯಿಸಿಕೊಂಡ. ಈ ಹೆಣ್ಣು ಮಗಳಿಗೆ ಎಲ್ಲವನ್ನೂ ಸಂಭಾಳಿಸುವುದು ಕಷ್ಟವಾಗತೊಡಗಿತು. ಮನೆ, ಮಗು, ಹೊರಗೆಲಸ ಯಾವುದೂ ಬಿಡುವಂತಿರಲಿಲ್ಲ. ಇಷ್ಟರಲ್ಲೇ ಇವನು ಕೆಲಸ ಮಾಡುತ್ತಿದ್ದ ಕಂಪನಿ ಅದಕ್ಷತೆಯ ಕಾರಣ ಒಡ್ಡಿ ಉಗಿದು ಹೊರಗಟ್ಟಿತು. ಹೊಸ ಕೆಲಸ ಹುಡುಕುವ ಬದಲಿಗೆ ಮನೆಯಲ್ಲೇ ಟಿವಿ, ಸಿನಿಮಾ ನೋಡುತ್ತಾ ಮಗು ಆಡಿಸುತ್ತಾ ಕಾಲ ಕಳೆದ. ಸಂಜೆಗೆ ಕಣ್ಮರೆಯಾಗಿ ಬೆಳಗಿನ ಜಾವಕ್ಕೆ ಕದ ತಟ್ಟುವ ಪತಿಯಾದ.
ಒಪ್ಪಿ ಮದುವೆಯಾದ ಕಾರಣ ಹೆತ್ತವರ ಬಳಿ ಕೂಡ ಈಕೆ ದೂರು ಸಲ್ಲಿಸುವಂತಿಲ್ಲ. ಕೊನೆಗೆ ಸಂಸಾರ ಈಗ ಕೋರ್ಟಿನ ಬಾಗಿಲಲ್ಲಿ ನ್ಯಾಯಕ್ಕಾಗಿ ನಿಂತು ಬಿಟ್ಟಿದೆ. ಉತ್ತಮ ಓದು, ಒಳ್ಳೆಯ ಕೆಲಸ, ಕೈತುಂಬ ಸಂಬಳ, ನಗರದ ಬದುಕು ಸಿಕ್ಕರಷ್ಟೇ ಸುಖ ಸಿಗುವುದಿಲ್ಲ. ಹೇಗೆ ಬಾಳಬೇಕೆಂಬ ಕನಿಷ್ಠ ಶಿಸ್ತು, ಹಿಡಿಯಷ್ಟು ಆದರ್ಶ, ತಿದ್ದಿ ಹೇಳಬಲ್ಲ ಗೆಳೆಯರು, ಹೆತ್ತವರ ಸಂಪರ್ಕ ಇಲ್ಲದಿದ್ದರೆ ಬದುಕು ಹೀಗೆ ಮೂರ ಬಟ್ಟೆಯಾಗುತ್ತದೆ. ಚಿಕ್ಕ ವಯಸ್ಸಿಗೆ ಸಕಲವನ್ನು ಗಳಿಸುವ ಇಂದಿನ ತಲೆಮಾರಿಗೆ ತಿಳಿವಳಿಕೆಯ ಆಪ್ತ ಮಾತು ಹೇಳಬಲ್ಲವರು ಯಾರು?